ನಮಸ್ತೆ ಸ್ನೇಹಿತರೆ, 21 ದಿನಗಳ ಕೃತಜ್ಞತಾ ಹಬ್ಬದ 11ನೇ ದಿನದ ವಿಡಿಯೋಗೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು 22ನೇ ಜನವರಿ 2024. ಇವತ್ತಿನ ದಿನ ನಾವು ಪಂಚತತ್ವಗಳಿಗೆ ಕೃತಜ್ಞತೆಯನ್ನ ಹೇಳುತ್ತಾ ಅಭ್ಯಾಸವನ್ನು ಮಾಡೋಣ. ಹಾಯಾಗಿ ಕಣ್ಣುಗಳನ್ನ ಮುಚ್ಚಿಕೊಳ್ಳಿ, ಬೆನ್ನು ನೇರ ಇರಲಿ, ಕತ್ತು ಭುಜ ಸಡಿಲ ಬಿಡಿ. ನಿಮ್ಮ ಗಮನ ಉಸಿರಾಟದ ಮೇಲೆ. ನಿಮ್ಮ ಗಮನ ಉಸಿರಾಟದ ಕಡೆಗೆ ಹೋಗುತ್ತಿದ್ದ ಹಾಗೆ ಉಸಿರಾಟದ ಗತಿ ನಿಧಾನ ಆಗ್ತಿರೋದನ್ನ ಗಮನಿಸಿ. ಆಳವಾದ ದೀರ್ಘವಾದ ಉಸಿರಾಟ. ಇವತ್ತಿನ ದಿನ ನಾವು ಪಂಚತತ್ವಗಳಿಗೆ ಕೃತಜ್ಞತೆಯನ್ನು ಹೇಳುತ್ತಾ ಈ ಕೃತಜ್ಞತಾ ಹಬ್ಬದ ಅಭ್ಯಾಸವನ್ನು ಮಾಡೋಣ. ಮೊದಲನೆಯದಾಗಿ ಈಗ ಭೂತತ್ವದ ಕಡೆಗೆ ನಮ್ಮ ಗಮನ. ಪೃಥ್ವಿ ತತ್ವ. ನೀವು ಕುಳಿತಿರುವಂತಹ ಜಾಗದ ಕೆಳಗಡೆ ಇರುವಂತಹ ಭೂಮಿಯನ್ನ ಮಾನಸಿಕವಾಗಿ ಗಮನಿಸಿಕೊಳ್ಳಿ.
ಭೂಮಿಯಿಂದ ನಮಗೆ ಸಿಕ್ಕಂತಹ ಸ್ಥಿರತೆಯನ್ನ ಗಮನಿಸಿ. ಭೂಮಿಯಿಂದ ನಮಗೆ ಸಿಕ್ಕಂತಹ ಎಲ್ಲ ಅನುಕೂಲಗಳನ್ನ ಮನಸ್ಸಿಗೆ ತಂದುಕೊಳ್ಳೋಣ. ಈ ಭೂಮಿಗೆ ನಾವು ಕೃತಜ್ಞರಾಗಿರೋಣ. ಈಗ ನಮ್ಮ ಗಮನ ಜಲತತ್ವದ ಕಡೆಗೆ. ಹುಟ್ಟಿದಾಗಿಂದ ಇಲ್ಲಿಯ ತನಕ ನೀರಿನ ಅಂಶದಿಂದ ನಮಗೆ ಸಿಕ್ಕಂತಹ ಎಲ್ಲ ಲಾಭಗಳನ್ನ ಗಮನಿಸಿಕೊಳ್ಳೋಣ. ಪರಿಸರಕ್ಕೆ, ಈ ಭೂಮಿಗೆ ನೀರಿನ ಅವಶ್ಯಕತೆ ಎಷ್ಟಿದೆ ಅದೆಲ್ಲವನ್ನ ಮನಸ್ಸಿಗೆ ತಂದುಕೊಳ್ಳಿ. ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವವನ್ನ ತಂದುಕೊಳ್ಳಿ. ಎಲ್ಲ ನದಿಗಳು, ಸಮುದ್ರ, ತೊರೆಗಳು ಇದೆಲ್ಲವನ್ನ ಮನಸ್ಸಲ್ಲಿ ನೆನೆಸಿಕೊಳ್ಳುತ್ತಾ ಜಲತತ್ವಕ್ಕೆ ನಾವು ಕೃತಜ್ಞರಾಗಿರೋಣ.
ಈಗ ಒಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ಳೋಣ. Breathe in and breathe out. ಉಸಿರನ್ನ ಹೊರಗೆ ಹಾಕೋಣ. ಮುಂದಕ್ಕೆ ನಾವು ಅಗ್ನಿ ತತ್ವಕ್ಕೆ ನಮ್ಮ ಕೃತಜ್ಞತೆಯನ್ನ ಹೇಳುವ ಸಮಯ. ಅಗ್ನಿಯಿಂದಾಗಿ ನಮ್ಗೆ ಸಿಕ್ಕಂಥ ಎಲ್ಲ ಅನುಕೂಲಗಳನ್ನ ಮನಸ್ಸಿಗೆ ತಂದುಕೊಳ್ಳೋಣ. ಇಷ್ಟು ದಿನ ನಾವು ತಿಂದಂತಹ ಆಹಾರವನ್ನ ಬೇಯಿಸ್ಲಿಕ್ಕೆ ಮತ್ತು ಇತರ ಎಲ್ಲ ಅಗ್ನಿಯಿಂದ ಆದಂತಹ ಅನುಕೂಲಗಳಿಗೆ ಮನಸ್ಸಿನಲ್ಲಿ ವಂದಿಸೋಣ. ಮುಂದುವರಿಸಿ. ಈಗ ಒಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ಳೋಣ. Breathe in and breathe out. ನಮ್ಮ ಗಮನ ಈಗ ವಾಯು ತತ್ವದ ಕಡೆಗೆ. ವಾಯು ತತ್ವದಿಂದ ನಮ್ಗೆ ಸಿಕ್ಕಂತ ಎಲ್ಲ ಅನುಕೂಲಗಳನ್ನ ಇವಾಗ ನೆನಪು ಮಾಡ್ಕೊಳ್ಳೋಣ. ವಾಯು ತತ್ವಕ್ಕೆ ಕೃತಜ್ಞತೆಯನ್ನ ಸಲ್ಲಿಸೋಣ.
ಈಗ ಒಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ಳೋಣ. Breathe in and breathe out. ಕೊನೆಯದಾಗಿ ಇವಾಗ ಆಕಾಶ ತತ್ವವನ್ನ ನೆನಪು ಮಾಡ್ಕೊಳ್ಳೋಣ. ಆಕಾಶ ತತ್ವಕ್ಕೆ ಕೃತಜ್ಞತೆಯನ್ನ ಸಲ್ಲಿಸುವಂತಹ ಸಮಯ. ಅಪರಿಮಿತವಾದಂತಹ ಆಕಾಶ ತತ್ವ ವಿಶ್ವದ ಜೊತೆಗೆ ನಮ್ಮ ಸಂಬಂಧವನ್ನ ಮಾಡುವಂತಹ ಈ ಆಕಾಶ ತತ್ವಕ್ಕೆ ವಂದನೆಗಳು, ಕೃತಜ್ಞತೆಯನ್ನ ತಿಳಿಸೋಣ. ಎಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಳ್ಳೋಣ, ನಿಧಾನಕ್ಕೆ ಹೊರಗೆ. ಎಲ್ಲ ತತ್ವಗಳ ಒಂದಕ್ಕೊಂದು ಹೊಂದಾಣಿಕೆಯನ್ನ ಮನಸ್ಸಿಗೆ ತಂದುಕೊಳ್ಳಿ. ಎಲ್ಲ ತತ್ವಗಳು ನಮಗೆ ಹೇಗೆಲ್ಲ ಅನುಕೂಲ ಮಾಡಿದೆ, ನಮ್ಮ ಹೃದಯ ತುಂಬಿ ಬರ್ತಾ ಇದೆ, ನಮ್ಮ ದೇಹ ಅಸ್ತಿತ್ವ ಇದು ಕೂಡ ಈ ಪಂಚತತ್ವಗಳ ಸಮ್ಮಿಲನವಾಗಿದೆ. ಈ ದೇಹಕ್ಕೂ ಕೂಡ ನಾವು ಕೃತಜ್ಞರಾಗಿರೋಣ. ಪ್ರಪಂಚದ ವಿವಿಧ ಅನುಭವಗಳನ್ನು ನಮಗೆ ಕೊಡ್ತಾ ಇರುವಂತಹ ಈ ದೇಹಕ್ಕೆ, ಶರೀರಕ್ಕೆ ಕೃತಜ್ಞರಾಗಿರೋಣ. ಮುಂದಿನ ಒಂದು ನಿಮಿಷ ದೇಹವನ್ನ ಅಲುಗಾಡಿಸದೆ ಕೇವಲ ಉಸಿರಾಟವನ್ನ ಗಮನಿಸ್ತಾ ಕಳೆಯೋಣ. ಆ ನಂತರ ನಾನು 1ರಿಂದ 5 ಎಣಿಸ್ತಾ ಬರ್ತೇನೆ. 5 ಎಣಿಸೋ ಹೊತ್ತಿಗೆ ನೀವು ವಿಶ್ರಾಂತಿಯಿಂದ, ಎನರ್ಜೈಸ್ಡ್ ಆಗಿ, ಖುಷಿಯಿಂದ, ಸಂತೋಷ, ಉಲ್ಲಾಸ, ಉತ್ಸಾಹದಿಂದ ಹೊರಗಡೆ ಬರ್ತೀರಾ. ಈಗ ದೇಹವನ್ನ ಅಲ್ಲಾಡಿಸದೆ ಕೇವಲ ಉಸಿರಿನ ಮೇಲೆ ನಿಮ್ಮ ಗಮನ.
ಈಗ ನಿಧಾನಕ್ಕೆ ಒಂದು ಮಾನಸಿಕವಾಗಿ ನೀವು ಕುಳಿತಿರುವಂತಹ ಪರಿಸರವನ್ನು ಮತ್ತು ಶರೀರವನ್ನ ಗಮನಿಸಿ. ಎರಡು, ಒಂದು ಆಳವಾದ ದೀರ್ಘವಾದ ಉಸಿರನ್ನ ಒಳಗೆ ತಗೊಂಡು ಹೊರಗೆ ಬಿಡಿ. ಮೂರು, ಬೆರಳುಗಳನ್ನ ಅಲ್ಲಾಡಿಸಿ. ನಿಧಾನಕ್ಕೆ ಎರಡು ಕೈಗಳನ್ನ ಒಂದಕ್ಕೊಂದು ಜೋಡಿಸಿ ಹೃದಯ ಭಾಗದ ಹತ್ರ ಇಟ್ಟುಕೊಳ್ಳೋಣ. ತಲೆಯನ್ನು ಸ್ವಲ್ಪ ಬಾಗಿಸಿ ಮನಸ್ಸಿನಲ್ಲಿ ಕೃತಜ್ಞತೆಯ ಭಾವವನ್ನು ಇಟ್ಟುಕೊಳ್ಳೋಣ. ನಾಲ್ಕು, ನಿಧಾನಕ್ಕೆ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜೋಣ. ಕೈಗಳಿಂದ ಬರುತ್ತಿರುವ ಶಾಖಾ ಶಕ್ತಿಯನ್ನ ಕಣ್ಣಿಗೆ ಮುಖಕ್ಕೆ ಕೊಡೋಣ. ಐದು, ನಿಧಾನಕ್ಕೆ, ಬಹಳ ನಿಧಾನಕ್ಕೆ ಕೈಗಳನ್ನು ನೋಡುತ್ತಾ ಕಣ್ಗಳನ್ನ ತೆರೆಯಬಹುದು. ಎಂದಿನಂತೆ ಇಂದಿನ ಚಟುವಟಿಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ನೀವು ಬಂದದ್ದಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾಳೆಯ ವಿಡಿಯೋಗೆ ಸೂಚನೆ ಪಡೆಯಲು ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ 11ನೇ ದಿನದ ಅಭ್ಯಾಸ ಪೂರ್ಣಗೊಂಡಿದೆ ಅಂತ. ಧನ್ಯವಾದಗಳು. ನಾಳೆ ದಿನ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. ನಮಸ್ತೆ, ಜೈ ಗುರುದೇವ್.